ಸರ್ಕಾರಿ ಶುಶ್ರೂಷಾ ಶಾಲೆ ಹಾಗೂ ಬ್ರಿಮ್ಸ್ ಶುಶ್ರೂಷಾ ಮಹಾವಿದ್ಯಾಲಯ ಬೀದರ್ ವತಿಯಿಂದ ಫ್ಲಾರೆನ್ಸ್ ನೈಟೆಂಗಲ್ ಅವರ 205ನೇ ಹುಟ್ಟುಹಬ್ಬದ ನಿಮಿತ್ತದ ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ ಅವರ ಅನುಪಸ್ಥಿತಿಯಲ್ಲಿ ಅವರ ಧರ್ಮ ಪತ್ನಿ ಶ್ರಿಮತಿ ಶೈನಿ ಪ್ರದೀಪ ಗುಂಟಿ ಅವರು ಫ್ಲಾರೆನ್ಸ್ ನೈಟೆಂಗಲ್ ಅವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸಿ, ಬಳಿಕ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಕೇಕ್ ಕತ್ತರಿಸಿ ಶುಶ್ರೂಷಕ ವಿದ್ಯಾರ್ಥಿಗಳಿಗೆ ಕೇಕ್ ತಿನ್ನಿಸುವ ಮೂಲಕ ಶುಶ್ರೂಷಕರ ದಿನಾಚರಣೆ ಶುಭ ಕೋರಿದರು. ಪ್ರಾಸ್ತಾವಿಕವಾಗಿ ರಾಜ್ಕುಮಾರ್ ಮಾಳ್ಗೆ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಶುಶ್ರೂಷಕ ದಿನಾಚರಣೆ ಹಾಗೂ ಫ್ಲಾರೆನ್ಸ್ ನೈಟೆಂಗಲ್ ಅವರ ಸೇವೆಯ ಬಗ್ಗೆ ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀಮತಿ ಶೈನಿ ಪ್ರದೀಪ ಗುಂಟಿಯವರು ಮಾತನಾಡಿ, ನರ್ಸಿಂಗ್ ಹುದ್ದೆ ಅತ್ಯಂತ ಪವಿತ್ರವಾದ ಹುದ್ದೆಯಾಗಿದೆ ಎಂದರು. ಶ್ರೀಮಂತ ಇರಲಿ, ಬಡವ ಇರಲಿ, ಅವರಿಗೆ ಆರೋಗ್ಯ ಬಹಳ ಮುಖ್ಯವಾಗಿರುತ್ತದೆ. ಇವತ್ತು ಯಾರೇ ಇದ್ದರೂ ಕೂಡ ಅವರ ಆರೋಗ್ಯ ಕಾಪಾಡುವ, ಚಿಕಿತ್ಸೆ ನೀಡುವ ಸೇವೆಯನ್ನ ನೀವೆಲ್ಲರೂ ಮಾಡ್ತಾ ಇದ್ದೀರಿ. ಇದು ಶ್ಲಾಘನೀಯಕರ ಸಂಗತಿಯಾಗಿದೆ ಎಂದರು. ಸಮಾಜದಲ್ಲಿ ಎಂತಹದೇ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸಬಹುದು, ಎದುರಿಸಬಹುದು. ಆದರೆ ಒಂದು ಸರತಿ ಆರೋಗ್ಯ ಸಮಸ್ಯೆ ಎದುರಾದರೆ ಎಷ್ಟೇ ಹಣ ಇದ್ದರೂ ಕೂಡ ಏನೂ ಮಾಡ್ಲಿಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ನೀವುಗಳು ಜೀವ ಉಳಿಸುವ ಕೆಲಸ ಮಾಡ್ತೀರಿ ಎಂದರು. ಇವತ್ತು ನಿಮ್ಮೆಲ್ಲರಲ್ಲಿ ಫ್ಲಾರೆನ್ಸ್ ನೈಟೆಂಗಲ್ ಅವರು ಜೀವಿತವಾಗಿದ್ದಾರೆ ಎಂದು ಶ್ರೀಮತಿ ಶೈನಿ ಪ್ರದೀಪ್ ಗುಂಟಿ ಅವರು ಮಾತನಾಡಿ ತಿಳಿಸಿದರು. ಬೀದರ್ ವಿಶ್ವವಿದ್ಯಾಲಯದ ಕುಲಸಚಿವೆ ಸುರೇಖಾ ಅವರು ಮಾತನಾಡಿ, ಎಲ್ಲಾ ಹುದ್ದೆಗಳಿಗಿಂತ ಆರೋಗ್ಯ ಸೇವೆ ಶ್ರೇಷ್ಠವಾದದ್ದು. ಒಬ್ಬರ ಬದುಕು ಜೀವಂತವಾಗಿಡಲು ನಿಮ್ಮಿಂದ ಮಾತ್ರ ಸಾಧ್ಯ. ಮಾನಸಿಕವಾಗಿ, ದೈಹಿಕವಾಗಿ ಬಲ ತುಂಬುವ ಕೆಲಸ ನೀವುಗಳು ಮಾಡುತ್ತೀರಿ ಎಂದರು. ಆರೋಗ್ಯ ಸಮಸ್ಯೆಯಿಂದ ಯಾರಾದರೂ ಮಾನಸಿಕವಾಗಿ ಕುಗ್ಗಿದ್ರೆ ಅವರಲ್ಲಿ ಮನೋಬಲ ತುಂಬುವ ಸಾಮರ್ಥ್ಯ ನಿಮ್ಮಲ್ಲಿ ಮಾತ್ರ ಇದೆ ಎಂದು ತಿಳಿಸಿದರು. ಇದೇ ವೇಳೆ ಅಗ್ರಶ್ರೇಣಿ ಪಡೆದ ಎಲ್ಲ ಶುಶ್ರೂಷಕ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ರಕ್ತದಾನ ಮಾಡುವ ಮೂಲಕ ಶುಶ್ರೂಷಕ ದಿನಾಚರಣೆ ಆಚರಣೆ ಮಾಡಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರಶಂಸನೀಯ ಪತ್ರ ನೀಡಿ ಗೌರವಿಸಲಾಯಿತು. ಕೊನೆಯಲ್ಲಿ ಫ್ಲಾರೆನ್ಸ್ ನೈಟೆಂಗಲ್ ಜೀವನಾಧಾರಿತ ನಾಟಕ ಪ್ರದರ್ಶನ ವಿದ್ಯಾರ್ಥಿಗಳಿಂದ ಜರುಗಿತು. ಈ ಸಂದರ್ಭದಲ್ಲಿ ಬ್ರಿಮ್ಸ್ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕರ್, ಸೋಮಶೇಖರ್ ಬಿರಾದರ್, ಪ್ರಭುಲಿಂಗ್ ತುಗಾವೆ, ದೇವಪ್ಪ, ಡಾಕ್ಟರ್ ಮೊಹಮ್ಮದ್ ಅಲಿಮುದ್ದೀನ್, ಪ್ರಕಾಶ್ ಮಹಿಮಾಕರ್, ಎಂಎ ಅಲೀಂ ಸೇರಿದಂತೆ ಇನ್ನಿತರರು ಇದ್ದರು.
Before God and in the presence of this assembly to pass my life in purity and to practice my profession faithfully. Whatever is deleterious and or knowingly administered any harmful drug, I will do all in my power to maintain the standard of my profession. All personal matters and affairs.
ಅಧಿಕಾರಿಗಳ ಒಂದು ಹಬ್ಬ ಎಂಬತಕ್ಕಂಥ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇದು ವಿಶೇಷತೆ ಏನಂದ್ರೆ, ನಮ್ಮ ಫ್ಲಾರೆನ್ಸ್ ನೈಟಿಂಗಲ್ ಅವರ ಹುಟ್ಟು ಹಬ್ಬವನ್ನ ಶುಶ್ರೂಷ ದಿನಾಚರಣೆ ಅಂತೇಳಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇವತ್ತು ತಾವು ನೋಡಿರ್ಬೋದು, ಇಟಲಿಯಲ್ಲಿ ಜನಿಸಿದಂತ ಒಬ್ಬ ದಿಟ್ಟ ಮಹಿಳೆ ಫ್ಲಾರೆನ್ಸ್ ನೈಟಿಂಗಲ್ ಅವರು ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ರಾಜ್ಯದ ಮನೆತನದಲ್ಲಿ ಹುಟ್ಟಿದಂತ ಮಹಿಳೆ. ಇವತ್ತ ಅವರು ಹುದ್ದೆಯನ್ನ ಆಯ್ಕೆ ಮಾಡಿದ್ದು ಒಂದು ನರ್ಸಿಂಗ್ ಪ್ರೊಫೆಷನ್ ಅಂತೇಳಿ. ಇವತ್ತ ರಾಜ್ಯದ ಮನೆತನದಲ್ಲಿ ನಾವು ಹುಟ್ಟಿದರೆ ನಾವು ಎಂತ ಒಂದು ಹುದ್ದೆಯನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂದ್ರೆ IAS ಆಗ್ಬೇಕು, IPS ಆಗ್ಬೇಕು, IFS ಆಗ್ಬೇಕು. ಇಂಥ ಹುದ್ದೆಗಳನ್ನ ನಾವು ರಾಜ್ಯದ ಮನೆತನದಲ್ಲಿ ಇದ್ದಂಥವ್ರು ಇಂಥ ಒಂದು ಆಯ್ಕೆ ಮಾಡ್ಕೊತೀವಿ. ಆದರೆ ಇವತ್ತ ಫ್ಲಾರೆನ್ಸ್ ನೈಟಿಂಗಲ್ ಅವರು ಆಯ್ಕೆ ಮಾಡಿದ್ದು ಶುಶ್ರೂಷಕರ ಒಂದು ಹುದ್ದೆಯನ್ನ. ನಾವು ನೋಡಿರ್ಬೋದು, ಏನು ನಮ್ಮ ಒಂದು ಕ್ರಿಮಿಯನ್ ವಾರ್ ನಡೆಯುತ್ತೆ 1854 ಅಲ್ಲಿ ಒಂದು ವಾರ್ ಆಗುತ್ತೆ. ಆ ವಾರದಲ್ಲಿ ಇವರು ಒಂದು ತೀರ್ಮಾನ ಮಾಡ್ತಾರೆ, 20 ನರ್ಸಿಂಗ್ ಆಫೀಸರ್ಗಳನ್ನ ಕರ್ಕೊಂಡು ಆ ವಾರಲ್ಲಿ ಯಾರ್ಯಾರು ಯೋಧರಿಗೆ ಗಾಯಾಳುಗಳಾಗಿರ್ತಾರೋ ಅಂತವರಿಗೆ ನಿಸ್ವಾರ್ಥವಾಗಿ ಕೆಲಸ ಮಾಡಲಿಕ್ಕೆ ಮನೆಯಿಂದ ಹೊರಗೆ ಹೋಗಿ ಎಲ್ಲಿ ಆ ಯುದ್ಧವನ್ನು ಪ್ರಾರಂಭವಾಗುತ್ತದೋ ಅಲ್ಲಿ ನಮ್ಮ ಯೋಧರಿಗೆ ಗಾಯ ಆಗುತ್ತದೆ. ಅಂತ ಸಂದರ್ಭದಲ್ಲಿ ನಮ್ಮ ಏನು ಫ್ಲಾರೆನ್ಸ್ ನೈಟಿಂಗಲ್ ಅವರ ಒಂದು ಗ್ರೂಪ್ ಅನ್ನು ಕಟ್ಕೊಂಡು ಅಲ್ಲಿ ಬಾರ್ಡರ್ನಲ್ಲಿ ಅವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ವಿಶ್ವದಲ್ಲೇ ಉಪಯೋಗಿಸತಕ್ಕಂಥ ಒಬ್ಬ ದಿಟ್ಟ ಮಹಿಳೆ ಅಂದರೆ ಅವರು ಫ್ಲಾರೆನ್ಸ್ ನೈಟಿಂಗಲ್ ಎಂಬತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಈ ರೀತಿಯಾಗಿ ಇವತ್ತು ಕೂಡ ನಾವು ವಾರ್ ನೋಡ್ತಾ ಇದ್ದೀವಿ. ಇಂಡಿಯಾ ಮತ್ತು ಪಾಕಿಸ್ತಾನ ಮಧ್ಯದಲ್ಲಿ ವಾರ್ ನಡೀತಾ ಇದೆ. ಆದರೆ ನಮ್ಮಲ್ಲಿರ್ತಕ್ಕಂಥ ಏನು ದೇಶದಲ್ಲಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಇವತ್ತ ಸಾಮಾನ್ಯವಾಗಿ ನಾವು ಬಹಳ ಸುರಕ್ಷಿತವಾಗಿದ್ದೀವಿ ಇವತ್ತು. ಯಾಕಂದ್ರೆ ನಾವು ಯೋಧರು ಏನು ಬಾರ್ಡರ್ ಮೇಲೆ ಹೋಗಿ ಇವತ್ತವರ ಜೀವನದ ಹಂಗನ್ನು ತೊರೆದು ಇವತ್ತ ಅವರು ನಮಗೆ ಸೇಫ್ ಆಗಿರ್ಲಿಕ್ಕೆ ಇವತ್ತ ನಮಗೆ ಯೋಧರೇ ಕಾರಣ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರ ಜೊತೆಯಾಗಿ ಇವತ್ತ ನಾವು ಬೀದರಲ್ಲಿ ಸುರಕ್ಷಿತವಾಗಿದ್ದೀವಿ ಅಂದ್ರೆ ನಮ್ಮ SP ಸಾಹೇಬರು ಕಾರಣ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಮೊನ್ನೆ ನಡೆದಂತ ಒಂದು ಘಟನೆ ತಾವೆಲ್ಲರೂ ನೋಡಿರ್ಬೋದು. ಏನಂದ್ರೆ ಈ ಒಂದು ಕಾಲೋನಿ, ಆದರ್ಶ್ ಕಾಲೋನಿಯಲ್ಲಿ ಒಂದು ಕಳವಾಗುತ್ತೆ. 8 ಜನ ಕಳ್ಳರು ಬಂದು ಒಬ್ಬ ಮಹಿಳೆಗೆ ಗನ್ ತೋರಿಸಿ ಅಲ್ಲಿರ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಎಲ್ಲ ಬಂಗಾರ ಬೆಳ್ಳಿಗಳನ್ನ ಎಲ್ಲ ದೋಚ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಮಾನ್ಯ SP ಸಾಹೇಬರ ಒಂದು ತಂಡವನ್ನ ರಚನೆ ಮಾಡಿ ಇವತ್ತ ಯಾರು ಅಂತ ಒಂದು ಕೃತ್ಯವನ್ನು ನಡೆಸಿದರೋ ಅವರಿಗೆ ಇಲ್ಲಿ ಲಾಲ್ಬಾಗ್ ಹತ್ರ, ಹೊನ್ನೇಕೇರಿ ಹತ್ರ ಅವರಿಗೆ ನಮ್ಮ ಪೊಲೀಸ್ ಸಿಬ್ಬಂದಿಗಳನ್ನ ಕರ್ಕೊಂಡು ಅವ್ರ ಮೇಲೆ ದಾಳಿ ಮಾಡಿ ಅವರಿಗೆ ಹಿಡಿತಕ್ಕಂಥ ಕೆಲಸ ಬೀದರ್ ಜಿಲ್ಲೆಯಲ್ಲಿ ಕೀರ್ತಿ ಯಾರಾದ್ರೂ ಸಿಗ್ಬೇಕಂದ್ರೆ ನಮ್ಮ SP ಸಾಹೇಬರಿಗೆ ಸಿಗ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಕಳ್ಳರಿಗೆ ಹೆಡೆಮುರಿ ಕಟ್ಟಿ ಅವರಿಗೆ ತಂದು ಜೈಲಿಗೆ ಒಪ್ಪಿಸಿದರೆ ಅಂತವರಿಗೆ ಇವತ್ತು ನಾವು ಕೂಡ ಬೀದರ್ ಜಿಲ್ಲೆಯಲ್ಲಿ ಸುರಕ್ಷಿತವಾಗಿದ್ದೀವಿ. ಅದಕ್ಕ ಮಾನ್ಯ ಮೇಡಮ್ ಅವರ ಮನೆಗೆ ಹೋದೆ ನಾನು. SP ಸಾಹೇಬರ ಮನೆಗೆ ಹೋದಾಗ ನಾನು ಒಂದು ರಿಕ್ವೆಸ್ಟ್ ಮಾಡಿ ಮೇಡಮ್ ಅವರಿಗೆ, ಮೇಡಮ್ ಅವರೇ, ಅಂತಾರಾಷ್ಟ್ರ ಶುಶ್ರೂಷಕರ ದಿನಾಚರಣೆಯಲ್ಲಿ ಬಹಳಷ್ಟು ಮಹಿಳೆಯರೇ ನಮ್ಮಲ್ಲಿ ಜಾಸ್ತಿ ಇದ್ದಾರೆ ಈ ಪ್ರೊಫೆಷನ್ ಅಲ್ಲಿ. ಅದಕ್ಕ ಸಾಹೇಬರು ಬಿಸಿ ಶೆಡ್ಯೂಲ್ ನಲ್ಲಿ ಇರ್ತಾರೆ, ಅವ್ರು ಒಂದು ವೇಳೆ ಬರ್ಲಿಕ್ಕೆ ಆಗ್ಲಿ ಅಂದರೆ ತಾವೇ ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕು. ಮತ್ತೆ ನಮ್ಮ ಒಂದು ನರ್ಸಿಂಗ್ ಪ್ರೊಫೆಷನ್ ಅನ್ನ ಏನು ನಾವು ಕೆಲಸ ಮಾಡಿವಿ ಅದರ ಬಗ್ಗೆ ತಾವು ಕೂಡ ಒಂದೆರಡು ಮಾತಾಡಬೇಕು ಅಂತಕ್ಕಂಥ ನನ್ನ ಮಾನ್ಯ ಮೇಡಮ್ ಅವರಲ್ಲಿ ಕೂಡ ಕೇಳಿದಾಗ ಅವ್ರು ಬಹಳಷ್ಟು ಪ್ರೀತಿಯಿಂದ ಒಪ್ಕೊಂಡ್ರು. ಖಂಡಿತ ನಾನು ಯಾವುದೇ ಕಾರಣಕ್ಕಾಗಿ ನಾನು ಸಾಹೇಬರು ಬರಲಿಲ್ಲ ಅಂದ್ರೆ ನಾನು ಬರ್ತೀನಿ ಎಂಬತಕ್ಕಂಥದನ್ನ ವಚನೆಯನ್ನು ಕೊಟ್ಟು ಇವತ್ತು ಮೇಡಮ್ ಅವರು ನಮ್ಮ ಪ್ರೆಸೆನ್ಸ್ ಅಲ್ಲಿ ಇದ್ದಾರೆ. ಅವರಿಗೂ ಕೂಡ ಅನಂತ ಅನಂತ ಈ ಕಾರ್ಯಕ್ರಮದಲ್ಲಿ ಅವರಿಗೂ ಕೂಡ ಧನ್ಯವಾದ ಹೇಳೋಣ. ಅದರ ಜೊತೆಯಾಗಿ ಏನು ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಇವತ್ತ ಸರ್ಕಾರಿ ನೌಕರ ಸಂಘದ ಯಾವುದೇ ಕಾರ್ಯ.
There are other heroes, the real heroes of the society as well. Army, the people who work in army, who are taking care of our borders, fighting for our security. The police service, who has been fighting for the security within the cities. The doctors who are working 24/7 for the security of the society. Doctors, when I say, they are incomplete without the nurses, without the other health services. So you all go hand in hand.
There are doctors because there are health, there is nurses, there is health, all the people who work in the health sector. And there are all the nurses and all the other health work, people who work in the health sector because of doctors. So I call you all together like a family. So there is no priority who is first, who is second. You all are a family which is protecting us, which is giving us good health. So when you choose this profession, I first of all congratulate you because you have chosen one of the noble professions. Now, when we pass away, ಇಲ್ಲಿಂದ ನಾವು ಈ ಲೋಕ ಬಿಟ್ಟು ಹೋದಾಗ, what matters, what counts a lot, tell me? ನಾವಿಲ್ಲಿ ಏನ್ ಗಳಿಸ್ಕೊಂಡು ಹೋಗ್ತೇವೆ? All the possession you carry? Nothing. All the degrees we carry? Nothing. What service you gave to a person in trouble? ಈ ಸೊಸೈಟಿಯಲ್ಲಿ ನಮಗೆ most difficult situation is health problem. ಬೇರೆ ಏನ್ ಎಕನಾಮಿಕ್, ಫೈನಾನ್ಷಿಯಲ್ ಏನೋ ಪ್ರಾಬ್ಲಮ್ ಇದ್ರು ನಾವು ಸಾಲ್ವ್ ಮಾಡಬಹುದು. ಬಟ್ ಹೆಲ್ತ್ ಪ್ರಾಬ್ಲಮ್ ಏನಿದೆಯಲ್ಲ, ಅದಕ್ಕೆ ನಮ್ಮ ಹತ್ರ ಸೊಲ್ಯೂಷನ್ ಇರೋದು ತುಂಬಾ ಲಿಮಿಟೆಡ್. ಸೊ ಆ ಯುನಿಕ್ ಪ್ರಾಬ್ಲಮ್, ಆ ತುಂಬಾ ಕಷ್ಟದ ಸಮಯ, ಅದು ಒಂದ್ ಮನುಷ್ಯನ ತುಂಬಾ ಹೆಲ್ಪ್ಲೆಸ್ ಆಗಿ ಮಾಡುತ್ತೆ. ಅವ್ನು ಎಂತ ಹುದ್ದೆಯಲ್ಲಿ ಇರ್ಬೋದು, even if he's a minister, chief minister, but if a person is in problem with health, they are in a very difficult situation and state. ಆ ಟೈಮಲ್ಲಿ ನೀವು ಅವ್ರನ್ನ ಅಟೆಂಡ್ ಮಾಡ್ತೀರಾ. ಸೊ ಆ ಟೈಮಲ್ಲಿ ನೀವು ಅವ್ರನ್ನ ಅಟೆಂಡ್ ಮಾಡಿ, ಅವ್ರು ಬರೀ ಫಿಸಿಕಲಿ ಅಲ್ಲ, ಮೆಂಟಲ್ ಸ್ಟ್ರೆಂತ್ ಕೊಟ್ಟು ಆ ಫ್ಯಾಮಿಲಿಗೆ ಅಟೆಂಡ್ ಮಾಡಿ, the strength you give them, the physical help you give them, ಅದರಿಂದ ನಿಮಗೆ ಅಲ್ಲಿ ದೇವ್ರ ಹತ್ರ ನಿಮಗೆ ಪಾಯಿಂಟ್ಸ್ ಇರುತ್ತೆ. So the highest points you are earning, I feel, being a doctor and being in the nursing field. So I really remember Madam Florence Nightingale at this point of time, because at that point around 1850s ಅಲ್ಲಿ ಆ ಡಿಫಿಕಲ್ಟ್ ಸಿಚುವೇಶನ್ ಅಲ್ಲಿ where women were not on the front end, ಮನೆಯಲ್ಲಿ ಇದ್ದಿದ್ದ ಸಮಯದಲ್ಲಿ ವಾರ್ ಅಲ್ಲಿ ಹೋಗಿ ಅವರು ಎಲ್ಲ ಆರ್ಮಿ ಜನರಿಗೆ ಅವರು ಸರ್ವಿಸ್ ಕೊಟ್ಟಿದ್ದಾರೆ. And they organized a proper medical facility. She organized a proper nursing ಸೊಸೈಟಿಯನ್ನ organise ಮಾಡಿ, ಮೆಡಿಕಲ್ ಸಿಸ್ಟಮ್ಯಾಟಿಕಲಿ ಹೇಗೆ ನಾವು ಅಪ್ರೋಚ್ ಮಾಡಿ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಅವರು ಮಾಡಿದ, I can say whatever she has given to the society is a great thing. So that is why today you are in this profession and your profession is recognized.
I want you all to be one of those Florence Nightingale. She should live within you all. Yes? Can you all do that? You all are the real heroes. Say to yourself, we are the heroes. Yes? ನೀವು ಎಕನಾಮಿಕ್ ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ಈ ಸಲ ಥೀಮ್ ಇದೆ ಅಲ್ವಾ? What is the best way to improve it, you tell me? By studying properly. As a student of nursing, you should be able to study and utilize this period of studies properly. ನೀವು ಮೆಡಿಕಲ್ ಸರ್ವಿಸಸ್ನ ಕ್ಯಾಶುವಲ್ ಆಗಿ ತಗೊಳಕ್ ಬರಲ್ಲ, ಯಾಕಂದ್ರೆ ಬೇರೆ ಪ್ರೊಫೆಷನ್ ಅವರು ಒಂದಿನ ಕ್ಲಾಸ್ ತಪ್ಪಿಸಿದ್ರು ನಡೆಯುತ್ತೆ, ಒಂದಿನ ಪ್ರಾಕ್ಟಿಕಲ್ ಆಸ್ಪೆಕ್ಟ್ ಅವ್ರು ತಪ್ಪಿಸಿದ್ರು ನಡೆಯುತ್ತೆ. But can you all do that? If you show that negligence, it will impact the society. So as you know, a person in education, I request you all to do each and every day your classes dedicatedly, learn your profession well, know your medical field well. Technically ನಿಮ್ಗೆ ಯಾವ ಥರದ್ದು ನೀವು ಕಲಿಬೇಕಂದ್ರೆ ಅದರಿಂದ ನಾಳೆ ನೀವು you can build your great profession, you can build your economy as well as you can build the economy of this country. So you have to take it very seriously. Each and every day attend your classes regularly. ಕಲಿಯೋದನ್ನ full ನಿಮ್ಮ ಪ್ಯಾಷನ್ ಅಪ್ಲೈ ಮಾಡಿ ಕಲೀರಿ, because you are saving the life. Every day when you get up, say to yourself, I am going to save a life. ಅಲ್ವಾ? ಯಾರಿಗಿರುತ್ತೆ ಇದು ಅಪರ್ಚುನಿಟಿ? ಎಲ್ಲ ಪ್ರೊಫೆಷನ್ ಇರಲ್ಲ, ನಿಮ್ಗಿರತ್ತೆ. So say to yourself, I will every day wake up and save a life ಅನ್ಕೊಂಡು ಬಂದು ಚೆನ್ನಾಗಿ ಕಲೀರಿ. Whatever you learn today, you will be a great nurse tomorrow. You will be giving very good service to the society, as well as you will be improving economy of yourself as well as economy of the country or wherever you serve. Okay? So do
ಸಂದರ್ಭದಲ್ಲಿ ಈಗ ಏನಂತಂದ್ರೆ ನಾವೆಲ್ಲರೂ ಕೂಡ ಹೇಳ್ತಾ ಇರ್ತೀವಿ, ವೈದ್ಯ ದೇವೋಭವ, ಅದ್ರ ಜೊತೆಗೆ ಅದರ ಒಂದು ಭಾಗವಾಗಿರುವಂತಹ ತಾವೆಲ್ಲರೂ ಕೂಡ ಏನು ಶುಶ್ರೂಷಕರಾಗಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈಗ ಒಂದು ಹೆಲ್ದಿ ಸೊಸೈಟಿ, ಸ್ವಸ್ಥ ಸಮಾಜ ಕಟ್ಟಬೇಕಂತಂದ್ರೆ ತಾವೆಲ್ಲರೂ ಕೂಡ ಪಿಲ್ಲರ್ಸ್ ಆಫ್ the nation, ಏನು ಇಂಟರ್ನ್ಯಾಷನಲ್ ಇದರಲ್ಲೂ ಕೂಡ ತಾವೆಲ್ಲರೂ ಕೂಡ ಪಿಲ್ಲರ್ಸ್ ಆಗಿದ್ದೀರಿ. ಅದೇ ರೀತಿಯಲ್ಲಿ ತಮ್ಮ ಒಂದು ಸೇವೆ ಬಗ್ಗೆ ಹೇಳ್ಬೇಕಂತಂದ್ರೆ ತಾವು ಮಾಡಿರುವಂತಹ ಸೇವೆಗೆ ಪದಗಳೇ ಇಲ್ಲ. No words for your service. ಯಾಕಂತಂದ್ರೆ ನಾವೇನೋ ಈಗ ಬೇರೆ ಬೇರೆ ಹುದ್ದೆಗಳು, ಅಡ್ಮಿನಿಸ್ಟ್ರೇಟಿವ್ ಇರ್ಬೋದು, ಬೇರೆ ಟೀಚಿಂಗ್ ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು ನಮ್ಮ ಒಂದು ಸೆಕ್ಯೂರಿಟಿ ಫೋರ್ಸಸ್, ಈಗಾಗಲೇ ಮೇಡಮ್ ಅವರು ಕೂಡ ಹೇಳಿದ್ದಾರೆ, ಡಿಫೆನ್ಸ್ ಇದರಲ್ಲೂ ಜೊತೆಗೆ ಪೊಲೀಸ್ ಇಲಾಖೆ ಇರ್ಬೋದು, ಏನು ಸೆಕ್ಯೂರಿಟಿ ಕೊಡ್ತಾ ಇದ್ದಾರ, ಆ ಎಲ್ಲ ಹುದ್ದೆಗಳಿಗೂ ಕೂಡ ಮೀರಿದಂಥ ಹುದ್ದೆ ಅಂತಂದ್ರೆ ತಮ್ಮ ಒಂದು ವೈದ್ಯಕೀಯ ಕ್ಷೇತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವೆಲ್ಲರೂ ಕೂಡ ಜೀವಂತವಾಗಿರ್ಬೇಕಂತಂದ್ರೆ ತಮ್ಮ ಒಂದು ಏನು ತಾವು ಚಿಕಿತ್ಸೆ ಕೊಡ್ತೀರಿ, ಚಿಕಿತ್ಸೆಗಿಂತ ಏನಂತಂದ್ರೆ ಮನೋಬಲ, ಸೈಕಾಲಜಿಕಲಿ ಮೆಂಟಲಿ ಏನು ತಾವು ನಮ್ಗೆ ಒಂದು ಫಿಟ್ ಆಗಿರ್ಬೇಕಂತಂದ್ರೆ ತಮ್ಮೆಲ್ಲರ ಒಂದು ಆ ಒಂದು ವಿಧೇಯತೆ ಇರ್ಬೋದು, ದಯೆ ಇರ್ಬೋದು, ಜೊತೆಗೆ ತಾವು ನೀಡಿರುವಂತಹ ಒಂದು ಸಲಹೆ ಇರ್ಬೋದು, ಚಿಕಿತ್ಸೆ ಇರ್ಬೋದು, ಅದು ಯಾವ ಮಟ್ಟಿಗೆ ನಮ್ಮ ಒಂದು ಮನುಷ್ಯನ ಒಂದು ಜೀವನದ ಮೇಲೆ ಪರಿಣಾಮ ಆಗ್ತದೆ ಅಂತಂದ್ರೆ ಒಂದು ಸ್ವಸ್ಥವಾದಂಥ ಒಂದು ನಾವು ಜೀವನ ರೂಪಿಸ್ಕೋಬೇಕಾದ್ರೂ ಕೂಡ ತಮ್ಮ ಒಂದು ಕೊಡುಗೆ ಬಹಳ ಅತ್ಯಮೂಲ್ಯವಾದದ್ದು. ಉದಾಹರಣೆ ಯಾಕೆ ಹೇಳ್ಬೇಕಂದ್ರೆ, ಲಾಸ್ಟ್ ಇಯರ್ ನನಗೆ ಒಂದು ಏನಂತಂದ್ರೆ ಸ್ವಲ್ಪ ಏನೋ ಒಂದು ಡಿಹೈಡ್ರೇಷನ್ ಇದರಲ್ಲಿ ಸ್ವಲ್ಪ ಡಿಹೈಡ್ರೇಷನ್ ಆಗ್ಬಿಟ್ಟು ಏನೋ ಸ್ವಲ್ಪ ಆರಾಮಾಗಿ ಬರ್ಬೋದು ಅಂತ ತಿಳ್ಕೊಂಡು ನಾನು ಕೂಡ ಗದಗ ಇದ್ರಲ್ಲಿ ADC ಅಂತಿದ್ದೆ. ಅಲ್ಲಿ ಜಿಮ್ಸ್ ಇದರಲ್ಲೂ ಅಲ್ಲಿ ಗದಗ ಮೆಡಿಕಲ್ ಹಾಸ್ಪಿಟಲ್ ಅಲ್ಲೇ ತೋರಿಸ್ಕೊಂಡಿದ್ದು. ಬಟ್ ಏನೋ ಡಿಹೈಡ್ರೇಷನ್ ಇದರಲ್ಲಿ ಭಾಳ ನಾ ಸ್ವಲ್ಪ ಏನೋ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬರ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಒಂದೇನಂತಂದ್ರೆ ICU ಹೋಗಿ ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ತಮ್ಮೆಲ್ಲರ ಒಂದು ಇದು ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆ ಒಂದು ನೀಡಿರುವಂತ ಒಂದು ಚಿಕಿತ್ಸೆ ಇರ್ಬೋದು, ಡಾಕ್ಟರ್ಸ್ ಏನಂತಂದ್ರೆ ಟೈಮ್ಲಿ ಅವರು ತಮಗೆ ಅವ್ರಿಗೆ ಒಂದೇ ಒಂದು ಕೇಸ್ ಅಷ್ಟೇ ಇರಲ್ಲ, ಬಟ್ ಅದರ ಜೊತೆಗೆ ನೂರಾರು ರೋಗಿಗಳನ್ನು ಕೂಡ ನೋಡುವಂತ ಒಂದು ಜವಾಬ್ದಾರಿ ಅವ್ರದ್ದಾಗಿರ್ತದೆ. ಬಟ್ ಅಲ್ಲಿ ಆ ಒಂದು ನಮ್ಮ ಜೊತೆ ಇರುವಂತದ್ದು ಅಂತಂದ್ರೆ ತಾವು ಏನ್ ನರ್ಸಿಂಗ್ ಸ್ಟಾಫ್ ಇದ್ದೀರಿ, ಆ ಒಂದು ತಮ್ಮ ಒಂದು ಏನ್ ನಮ್ಮ ಒಂದು ಸೇವೆ ಆ ಸಂದರ್ಭದಲ್ಲಿ ಸೇವೆ ಕೊಡ್ತಾ ಇದ್ದೀರಿ. ಬರೀ not only medical ಇದು ಏನು ಡೋಸಸ್ ಇರ್ಬೋದು ಅಥವಾ ಏನ್ ಆ ಒಂದು ಇದನ್ನ ತಗೊಂಡೆ ನಾವು ಬೇಗ ಒಂದು ಆರೋಗ್ಯ ಒಂದು ಸುಧಾರಿಸ್ಕೊಳ್ಳೋಕ್ಕಿಂತ ಆ ಒಂದು ಟೈಮ್ಲಿ ಸಿಚುವೇಶನ್ ಹ್ಯಾಂಡ್ಲಿಂಗ್ ಮಾಡ್ತಾ ಆ ಒಂದು ಮನೋಬಲ ತಾವು ತುಂಬ್ತೀರಲ್ಲ, ಅದು ಬಹಳ ಏನಂತಂದ್ರೆ ನಾವು ಆ ಒಂದು ICU ಇಂದನೂ ಕೂಡ ಹೊರಗಡೆ ಬರ್ಲಕ್ಕೂ ಕೂಡ ಸಾಧ್ಯ ಆಯ್ತು ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ
जब वे टर्की पहुंची तो भीड़-भाड़ और अस्वच्छता वाले अस्पतालों को देखकर हैरान रह गईं।
This place is so dirty and grim, said the lady with the lamp. It's a hospital, not a camp, said the lady with the lamp. So sweep the floors and change the beds, bandage broken arms and legs. Nursing is an art, my friend. Nursing care must never, never end.
This place is so dirty and damp, said the lady with the lamp. It's a hospital, not a camp, said the lady with the lamp. So wash the blankets, scrub the walls, even when inflation calls. Nursing is an art, my friend. Nursing care must never, never end. Yes, she was Florence Nightingale, oh, was determined. Nursing is an art, my friend. Nursing care must never, never end. Nursing care must never, never end.
उनके प्रयासों, ज्ञान और समझदारी से सैनिकों की मौत की संख्या में दो तिहाई से गिरावट आने लगी। जब वह लंदन वापस आए तो गया। इसी के साथ उन्हें 2,50,000 की नगद राशि भी मिली। उन्होंने आगे के स्वास्थ्य कार्यों में करने का निर्णय लिया। सन 1860 में।
निकली थी एक पंख अपने उड़ा बैठी हूँ। देख रहे हो, एक चिराग लेकर जो निकली थी, कहाँ तक उसका प्रकाश फैला चुकी हूँ।
ಶುಶ್ರೂಷ ಕ್ಷೇತ್ರಕ್ಕೆ.